ಎಲ್ಲ ಬರ್ರಿ.
ಇನ್ನೂ ಯೋಚನೆ ಮಾಡಿಲ್ರಿ.
ಹಾಂ,
ಇನ್ನೂ ಯೋಚನೆ ಮಾಡಿಲ್ರಿ.
ಯೋಚನೆ ಮಾಡ್ರಿ.
ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ.
Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತೆ. ಸೊ ಮೊದ್ಲೇಕ ಸುಳ್ಳು ಹೇಳ್ತಾನಂತೆ. ಸುಳ್ಳು ಏನಪ್ಪ ಅಂತ ಅಂತಂದ್ರೆ, ಜನವರಿ ಇಪ್ಪತ್ತೇಳಕ್ಕೆ C R D R exam, February ಹದಿನೆಂಟಕ್ಕೆ free coaching exam, February ಇಪ್ಪತ್ತೈದಕ್ಕೆ P C exam, ಆಮ್ಯಾಗ ಇಪ್ಪತ್ತೊಂಬತ್ತಕ್ಕೆ ಜಿ ಡಿ ಎಕ್ಸಾಮ, ಮೊನ್ನೆ ಮಾರ್ಚ್ ಸೆಕೆಂಡಿಗೆ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಅಂತ ನಡೆಸುವಂತಹ Prithvi exam, Prithvi scholarship exam. So ಈಗ ಒಂದಿಷ್ಟು ಎಕ್ಸಾಮ್ ಮುಗಿಸ್ಕೊಂಡು ಫುಲ್ ಬೇಸರ ಆಗೈತೆ ರೀ. ಓದಿ ಓದಿ ಆಗಿರ್ಬೋದು, ಚಿಂತೆ ಮಾಡಿ ಮಾಡಿ ಆಗಿರ್ಬೋದು. ಸೊ ಹಾಗಾಗಿ ಯಾವುದೋ ಒಂದು ಪ್ಲೇಸಿಗೆ ಹೊಂಟಾನಿ. ಯಾವ ಪ್ಲೇಸ್ ಅಂತ ಹೇಳಿ ಅಲ್ಲಿಗೆ ರೀಚ್ ಆದ್ಮ್ಯಾಗ ನಿಮ್ಗೆ ನಾನು ರಿವೀಲ್ ಮಾಡ್ತಾನಂತೆ ಆ ಪ್ಲೇಸ್ ಆ ಪ್ಲೇಸ್ ಯಾವುದು ಏನು ಅಂತ ಅಂತ ಅಂತೇಳಿ. ಆ್ಯಂಡ್ ಇದು ಸುಳ್ಳಾಗಿತ್ತು. ಸತ್ಯ ಹೇಳ್ಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಮನ್ಸಿಗೇನೋ ಭಾಳ ಬೇಜಾರಾಗೈತೆ ರೀ. Bad moment happened in my life which I can't share with others and you also. So ಹಾಗಾಗಿ ನಂಗೆ ಅದು ಏನಂತ ಹೇಳಂತ ಗೊತ್ತಿಲ್ಲ. ಸೊ ಹಂಗಾಗಿ ಬ್ಯಾಡ್ ಮೂಮೆಂಟ್ ಅಂತ ಬ್ಯಾಡ್ ಮೂಮೆಂಟ್ ಏನ ಏನಲ್ಲ. ಅದಕ್ಕಾಗಿ ಎಲ್ಲರ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಮೈಂಡನ್ನು ಭಾಳ ಬ್ಲ್ಯಾಂಕ್ ಆಗೈತೆ ರೀ. ಸೊ ಹಂಗಾಗಿ ರಿಫ್ರೆಶ್ಮೆಂಟ್ ಇರಲಿ ಅಂತಂತೇಳಿ ಎಲ್ಲೋ ಹೊಂಟಣಿ. ಹಂಗಂತೇಳಿ ಗೋವಾ ಗಿವಾ ಅಂತನೂ ಅಲ್ಲ. So don't think that ಪ್ಲೇಸನ್ನ ಅಲ್ಲಿಗೇನು ಹೊಂಟಿಲ್ಲ, ಒಂದು ಯಾವುದೋ ಪ್ಲೇಸಿಗೆ ಹೊಂಟಾನಿ. ಯಾವ ಪ್ಲೇಸ್ ಅಂತೇಳಿ ಅಲ್ಲಿಗೆ ಹೋದ್ಮ್ಯಾಗ ಹೇಳ್ತಾನಂತೆ. ಸೊ ಈಗ ಟ್ರೈನ್ ಎಷ್ಟೊತ್ತಿಗೈತಪ್ಪ ಅಂತಂತಂದ್ರೆ ಈಗ ಒಂಬತ್ತು ನಲ್ವತ್ತೊಂದು ಆತು. ಹನ್ನೆರಡು ಐವತ್ತಕ್ಕೇನೋ ಐತಿ ಟ್ರೈನ್. ಇಲ್ಲಿಂದ ಬೆಳಗಾವಿಗೆ ಐತಿ. ಸೊ ಫಸ್ಟ್ ಹೋಗೋದು ಬೆಳಗಾವಿಗೆ, ಬೆಳಗಾವಿ ಅಂತ ಮುಂದೆಲ್ಲ ಹೇಳ್ತಾರಂತ. ಸೊ ಈಗ ಇನ್ನೂ ಭಾಳ ಹೊತ್ತಾಗೈತಲ್ರಿ ಟೈಮ್. ನಾಷ್ಟ ಗೀಷ್ಟ ಅಂತೂ ಇನ್ನೂ ಏನೂ ಮಾಡಿಲ್ಲ. ಧಾರವಾಡದಾಗಿರುವಂತಹ ಉಳುವಿ ಚನ್ನ ಬಸವೇಶ್ವರ ದೇವಸ್ಥಾನಕ್ಕೆ ಬಂದಾನಿ. ಸೊ ಗುಡಿಗೆ ಬಂದಾನಿ, ಬರ್ರಿ ನಿಮ್ಗೆ ತೋರಿಸ್ತಾನಂತ ಗುಡಿನ. ಆ್ಯಂಡ್ ಇಷ್ಟೇ ಇವತ್ತೆಲ್ಲೋ ಹೊಂಟತಿ ಫಾರ್ the refreshment. ಯೋಚನೆ ಮಾಡಿ ಮಾಡಿ ಸಾಕಾಗೈತಿ ಅಂದ್ರೆ for my career, for my life ಅಷ್ಟೇ. ಸೊ ಗುಡಿ ತೋರಿಸ್ತಾನಂತ ಬರ್ರಿ ನಿಮ್ಗೆ. ಮೊದ್ಲಕ್ಕೆ ನಾನು ಇನ್ನೂ ದರ್ಶನ ಮಾಡ್ಕೊಂಡಿಲ್ಲ, ದರ್ಶನ ಮಾಡ್ಕೊಂಬರೋಣಂತ. ಓದುವಂತಾರ ಭಾಳ ಬರ್ತಾರಿಪ್ಪ ಇಲ್ಲಿ, ಸುತ್ತಮುತ್ತಲ ಕುಂತಾರಿ ಬಂದಿಲ್ಲಲ್ಲ ಓದಾಕ.
ಅಜ್ಜನ ದರ್ಶನ ಅಂತೂ ಆತ. ಹತ್ತ ಇಲ್ಲ ಲೋಪ, ಹತ್ತಲೇ ಇಲ್ರಿಪ್ಪ. ಅಜ್ಜನ ದರ್ಶನ ಅಂತೂ ಆತ. ಸೊ ಈಗ ನಾಷ್ಟ ಅಂತೂ ಏನು ಮಾಡಿಲ್ರಿ, ಹಂಗೆ ಬಂದಾನೆ ಬೆಳಗ್ಗೆ ಎದ್ದ ರೂಮಿಂದ. ಸೊ ಪಟ ಪಟ ಮಾಡೋಣಪ್ಪ ಅಂತಂತಂದ್ರೆ ನಾಷ್ಟ ಗಿಷ್ಟ ಮಾಡ್ಕೊಂಡು ಹೋಗೋಣಂತ ಸ್ಟೇಷನ್ಗೆ. ಸೊ ಬರ್ರಿ.
Fifteen minutes later.
So ಒಂದು ಬಣಸ್ ತೊಗೊಂಡನ್ರಿ, ಚಿರಾಯು ಹಾಸ್ಪಿಟ್ಲ್ ಅಪೋಸಿಟ್ ಅಂತ ಒಂದು ಇದೊಂದು ಯಾವುದಿದೆ ವರ್ಷ ಒಳಗೆ. ಸೊ ಬಣಸ್ ತಿಂದು ಹೋಗೋಣಂತ ಸ್ಟೇಟ್ ಆಗಿ.
A few moments later.
So Dharwad ಸ್ಟೇಷನಿಗಂತೂ ಬಂದಾತ. ಪಟ ಪಟ ಟಿಕೆಟ್ ತೆಗೆಸ್ಕೊಂಡು ಸಿಗ್ತಾನಂತ ಸ್ಟೇಟ್ ಆಗಿರಿ. ಸೊ ಈಗ ಟಿಕೆಟ್ನು ಆತ್ರಿ, ತೆಗಿಸಿ. ಇದುವೇ ಧಾರವಾಡ ಸ್ಟೇಷನ್ ಅಂಡ್ ನಮ್ಮದು ಪ್ಲಾಟ್ಫಾರ್ಮ್ ನಂಬರ್ ತ್ರೀ ಐತಿ. ಸೊ ಅಲ್ಲಿಗೆ ಹೊಂಟಾನೀಗ. ಬರ್ರಿ, ಟ್ರೈನ್ ಈಗ ಐತ್ರಿಪ್ಪ, ಹನ್ನೊಂದು ಹದಿನೈದಕ್ಕನ ಐತಿ. ನಾ ಹನ್ನೆರಡುವರೆಗೆ ಮಾಡಿದ್ದೆ. ಹದಿನೈದು ಆ್ಯಪ್ ಒಳಗೆ ಒಂದು ಹದಿನೈದು ಥರ ತೋರ್ಸತ್ ನೋಡ್ರಿಪ್ಪ ಇದು. Where is my train app ಒಳಗೆ ಒಂಥರ ತೋರಿಸ್ತತಿ, ಇನ್ನೊಂದು ಥರ ಅದ್ರೊಳಗೆ ಇನ್ನೊಂದು ಥರ ತೋರ್ಸಾಕತ್ತೈತಿ. ಗೂಗಲ್ನಾಗಂತೂ ಇನ್ನೊಂದು ಥರ ತೋರ್ಸಾಕತ್ತೈತಿ. ಸೊ ಈಗ ಪಟ ಪಟ ಟೈಮ್ ಆಗೈತ್ರಿ, ಟೈಮ್ ಆಗೈತಿ ಹನ್ನೊಂದು ಎರಡು ಆತ, ಹನ್ನೊಂದು ಹದಿನೈದಕ್ಕೆ ಐತಿ ಟ್ರೈನ್. ಸಿಗ್ತಾನಂತ ಸ್ಟೇಟ್ಮೆಂಟ್ ಆಗಿರಿ. ಧಾರವಾಡದಿಂದ ಅಳ್ನಾವರಕ್ಕ ಒಬ್ರು ಅಂಕಲ್ ಅಂತಿದ್ರೆ, ಈ ಟ್ರೈನಾಗಂತೂ ಮಂದಿನೇ ಇಲ್ಲ, ಎಲ್ಲ ಖಾಲಿ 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 ಖಾಲಿ. ಸೊ ಒಬ್ರು ಅಂಕಲ್ ಅಂತಿದ್ರು, ಇದನ್ನ ಯಾಕೆ ಹೇಳ್ತಾನಪ್ಪ ಅಂದ್ರೆ ನಂಗೆ ಎಂಥ ವಿಯರ್ಡ್ ಸಿಚುವೇಶನ್ಪ ಅಂತಂದ್ರೆ ನಂಗೆ ಇದನ್ನ ಹೇಳ್ಕೊಬೇಕು ಮಾಡೋ ಗೊತ್ತಿಲ್ಲ. ಒಂದು ಸಾವಿರ ಸಲ ಹೇಳಿದ್ರು ಅವ್ರು, ಏ ನೀ ಫುಲ್ ಸ್ಮಾರ್ಟ್ ಆಗದಿ ಸ್ಮಾರ್ಟ್ ಆಗದಿ ಸ್ಮಾರ್ಟ್ ಆಗದಿ ಸ್ಮಾರ್ಟ್ ಆಗದಿ ಅಂತಂತಂದ್ರೆ ನಿನಗೇನು ಕಣ್ಣೆ ಸಿಗೋದೇನು ಭಾಳ ಹೊತ್ತಾಗಂಗಿಲ್ಲ, ಅಂದ್ರೆ ಕಣ್ಣೆ ಜಲ್ದಿ ಹತ್ತಾವು, ನೀ ಸ್ಮಾರ್ಟ್ ಅದಿ ಸ್ಮಾರ್ಟ್ ಅದಿ ಅಂತಂದ್ರೆ ಒಂದು ನೂರು ಎರಡು ನೂರು ಸಲ ಹೇಳಿದ್ರು ನೋಡ್ರಿ. ಹಿಂಗೆ ಯಾಕೆ ಹೇಳಿದ್ರೆ ನನಗೆ ಒಂಥರ ವಿಯರ್ಡ್ ಅನಿಸ್ತದೆ ನಂಗೆ, ಯಪ್ಪ ಎಲ್ಲರೂ ಹೋಗ್ಬಿಡ್ಲಿ ಎದ್ದಂತಂತೆ ಅನ್ನೋಂಗಾತ. ಅವ್ರು ಇಲ್ಲಿ ಹೇಳ್ಕೊಂಡ್ರೆ ನಾ ಈ ಕಡೆ ಬಂದು ಕುಂತೆ. ಆ್ಯಂಡ್ ವಿಯರ್ಡ್ ಸಿಚುವೇಶನ್, ನಿದ್ದೆ ಬರಾಕತ್ತೈತಿ. ಸಾಂಗ್ಸ್ ಕೇಳ್ಕೊಂತ ಆರಾಮ್ಸೆ ಹೊಂಟ ನೋಡ್ರಿಪ್ಪ. ಭಾಳ ಭಾಳ ಚಂದ ಚಂದ ಸಾಂಗ್ಸ್ ಕೇಳಾಕತ್ತಾನಿ, ಮನಸ್ಸು ಭಾಳ ಹಗುರ ಅನ್ಸಾಕತ್ತೈತಿ. ಏನೇನು ಯೋಚನೆ ಇದ್ವಲ್ಲ ಅವೆಲ್ಲ ಹೊಂಟಾವ. ಆ್ಯಂಡ್ ಬಸ್ ಅಷ್ಟೊಂದು ಗದ್ದಲೆಲ್ಲ ಏನಿಲ್ಲ, ಎಲ್ಲ ಖಾಲಿ, ಬೇಕಾದಂಗೆ ಮಕ್ಕೊಂಡು ಉಳ್ಳಾಡ್ಕೊಂತ ಹೋಗ್ರಿ ನೀವು, ಮಂದೇ ಇಲ್ಲ. ಸೊ ನೆಕ್ಸ್ಟ್ ಬೆಳಗಾವಿಗೆ ಹೋದ್ಮ್ಯಾಗ ಸಿಗ್ತಾನಂತ. ನಮ್ಮ ಟ್ರೈನ್ ಬಿಡುತ್ತೆ ಮತ್ತೆ ಈಗ ಅಳ್ನಾವರದಂತೆ. ಸ್ಟಾರ್ಟ್ ಆಗ್ಯಾರ.
ಎಷ್ಟು ಆರಾಮ ಐತಪ್ಪ ಅಂದ್ರೆ ದಾರಿ ಆರಾಮ ಐತಿ. ಫ್ರೆಂಡ್ಸ್, ಈಗ ಆಗೈತೆ ನೋಡ್ರಿಪ್ಪ. ಸಮಯ ಎಷ್ಟಂತಂದ್ರೆ ಒಂದು ಇಪ್ಪತ್ನಾಲ್ಕು ಆತ. ಸೊ ಭಾಳ ಹೊತ್ತಾತು ಇಲ್ಲಿ ಬಂದು ನಿಂತ ಟ್ರೈನ್. ಇದು ಯಾವ ಜಂಕ್ಷನ್ಪ ಅಂತಂದ್ರೆ ಲೋಂಡಾ ಜಂಕ್ಷನ್ ಅಂತ. ಲೋಂಡಾ ಅಂತಂತೇಳಿ ನಾ ಇದೇ ಫಸ್ಟ್ ನೇಮ್ ಫಸ್ಟ್ ಸಲ ಕೇಳಕತ್ತೈತಿ ಹೆಸರು. ಸೊ ಬೆಳಗಾವಿ ಹೋಗಕ್ಕೆ ಇನ್ನೂ ಒಂದು ಒಂದೂವರೆ ತಾಸು ಐತಿ. ಸೊ ನಾನು ಏನು ತಗೊಂಬಂದಿದ್ದೆಪ್ಪ ಅಂದ್ರೆ ನಿನ್ನೆ ಚುಮ್ಮರಿ ಬಂದಿದ್ದೆ ಮಾಡ್ಕೊಂಡು, ಅವ್ನು ತೋರಿಸ್ತಾನಂತ ಎಷ್ಟು ಕೂಡ ಮಾಡ್ಕೊಂಡು ಬಂದಾನಂತ ಹೇಳಿ. ಯಾಕಂದ್ರೆ ಇಲ್ಲಿ ದುಡ್ಡು ಭಾಳ ಹೋಗುತ್ತೆ ಟ್ರೈನ್, ಯಾಕಂದ್ರೆ ನನ್ ಭಾಳ ಇಲ್ರಿ ಬಜೆಟ್, ಸ್ವಲ್ಪ ಐತಿ ಅಮೌಂಟ್. ಸೊ ಅದಕ್ಕಾಗಿ ಮನ್ಯಾಗ ಮಾಡ್ಕೊಂಬಂದೆ ಚುಮ್ಮರಿ. ಏನ್ರ ಹೊಟ್ಟೆ ಹಸಿವು ಆತ್ಪ ಅಂತಂದ್ರೆ ಚುಮ್ಮರಿ ತಿಂದ್ರ ಆತಂತೇಳಿ. ಸೊ ಬರ್ರಿ, ಏನು ತಿಂತಾನಂತ ತೋರಿಸ್ತಾನಂತ, ಏನು ಮಾಡ್ಕೊಂಬಂದ ತೋರಿಸ್ತಾನ. ಸೊ ಚುಮ್ಮರಿ ಮಾಡ್ಕೊಂಬಂದನ್ರಿಪ್ಪ. ಸೊ ನಾನ ಬಂದನ್ರಿ ಮಾಡ್ಕೊಂಡು ಚುಮ್ಮರಿ. ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಪಳ್ಳಾಗ್ಯಾವ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಸೊ ಚುಮ್ಮರಿ ತಿನ್ಮ್ಯಾಗ ಸಿಗ್ತಾನಂತ, ಟ್ರೈನ್ ಬಿಟ್ಟ ಮ್ಯಾಗ ಸೆಟ್ ಆಗಿರ್ರಿ. ಈ ಟ್ರೈನಿಗೆ ಬಂದಾತ್ ನೋಡ್ರಿಪ್ಪ. ಇಲ್ಲೇನ್ ಕಾಣತ್ಲ ಬಾಜುಕ ಈ ಟ್ರೈನಿಗೆ ಬಂದಾತ. ಇದು ಬೆಳಗಾವಿ ಸ್ಟೇಷನ್. ಸೊ ಬೆಳಗಾವಿ ಅಂತ ಹೋಗ್ಬೇಕು ನಾವು. ಎಲ್ಲಿ ಏನು ಎಂತ ಅಂತ ಹೇಳ್ತಾನಂತ. ಇನ್ನು ಸಂಜೆ ಮುಟಕ ಐತಿ ಟ್ರೈನ್. ಆಕ್ಚುಲಿ ಸೆವೆನ್ ತರ್ಟಿಗೇನೋ ಐತಿ ಟ್ರೈನ್. ಪಟ ಪಟ ಟಿಕೆಟ್ ತಸ್ತಾನಂತ. ಬೆಳಗಾವಿ ಸ್ಟೇಷನ್ ಹೆಂಗೈತಿ ನೋಡ್ರಿ, ಏನ್ ಮಸ್ತ್ ಐತಿ, ಗಿಚ್ಚ ಐತಿ ಬಿಡ್ರಿ ಬೆಳಗಾವಿ ಸ್ಟೇಷನ್. ಇದಪ್ಪ ನಾನು ಟ್ರೈನ್ ಬಂದಿದ್ದು ಮೀರಜ್ ಎಕ್ಸ್ಪ್ರೆಸ್. ಸೊ ಇಲ್ಲಿ ನೀವು ನೋಡ್ಬೋದು, ಏನೋ ಇಲ್ಲೇ ಇದ್ರದ್ದು ಏನಂತಾರ ಅದಕ್ಕೆ ಮಾದರಿ ಮಾಡೆಲ್ ಮಾಡಿಟ್ರೆ ಸ್ಟೇಷನ್ ಅದ್ದ. ಅಂಡ್ ಇಲ್ಲೆಲ್ಲ ಈ ರೀತಿ ಐತಿ ನೋಡ್ರಿಪ್ಪ ಬೆಳಗಾವಿ ಸ್ಟೇಷನ್. ಸೊ ಟಿಕೆಟ್ ತರ್ಸಕಂತ ಹೋಗಿದ್ದೆ, ಏನೋ ನಂಗಿರೋದು ಟ್ರೈನ್ ಸೆವೆನ್ ತರ್ಟಿಗೆ ಐತಿ, ಅವರು ಸಿಕ್ಸ್ ಗಂಟೆ ಅಂದ್ರೆ ಸಿಕ್ಸ್ ಓ ಕ್ಲಾಕ್ ಆಫ್ಟರ್ ಕೊಡ್ತಾರಂತೆ ಟಿಕೆಟ್. ಸೊ ಹಂಗಾಗಿ ಇಲ್ಲೆಲ್ಲರ ಸ್ವಲ್ಪ ವೇಟಿಂಗ್ ರೂಮ್ನಾಗದು ವೇಟ್ ಮಾಡಿ ಬರೋಣಂತ ಬರ್ರಿ. ಈಗ ಇನ್ನೂ ದಣೆ ಮೂರು ಗಂಟೆ ಆತ, ಮೂರು ಹತ್ತೇನೋ ಆತ. ಸೊ ಇನ್ನೂ ಬೆಳಗಾವ್ಯಾಗ ಅದಾನಿ. ಟ್ರೈನ್ ನೋಡಿದ್ರೆ ಏಳುವರೆಗೆ ಐತಿ, ಟಿಕೆಟ್ ಏನೋ ಆರು ಮೂವತ್ತು ಕೊಡ್ತಾರಂತೆ. ಸೊ ಆರು ಗಂಟೆ ಕೊಡ್ತಾರಂತೆ. ಸೊ ಅಲ್ಲಿ ತನಕ ಇಲ್ಲಿ ಏನೈತಿ ಬೆಳಗಾವಿ ಒಳಗೆ ಅಂತಂತ ಹೇಳಿ ಎಕ್ಸ್ಪ್ಲೋರ್ ಮಾಡಿ ಬರೋಣ ಬರ್ರಿ. ಅಂದ್ರೆ ಅಷ್ಟೇನು ದೂರ ಹೋಗಂಗಿಲ್ಲ, ಇಲ್ಲೇ ಸ್ವಲ್ಪ ಬರೋಣ ಬರ್ರಿ ಅಡ್ಡಾಡಿ, ಒಂದು ಒಂದು ಕಿಲೋಮೀಟ್ರ್ ಅಡ್ಡಾಡ್ದ.
ಎಲ್ಲ ಬರ್ರಿ.
ಇನ್ನೂ ಯೋಚನೆ ಮಾಡಿಲ್ರಿ. ಹಾಂ, ಇನ್ನೂ ಯೋಚನೆ ಮಾಡಿಲ್ರಿ.
ಯೋಚನೆ ಮಾಡ್ರಿ.
ಎಲ್ಲಾರು ಎಲ್ಲಿಗೆ ಹೋಗ್ತೀರಿ ಎಲ್ಲಿ ಹೋಗ್ತೀರಿ ಅಂತ ಕೇಳ್ತಾರ. ಸೊ ಇನ್ನೂ ಯೋಚನೆ ಮಾಡಿಲ್ರಿ. ಸೊ ಸಿಗ್ತಾನಂತ ಸೆಟ್ ಆಗಿರಿ. ಬೆಳಗಾವಿ ಯಾರು ಯಾರಾದರೂ ಈ ವಿಡಿಯೋ ನೋಡಕತ್ತಿದಾರ ಪ್ಲೀಸ್ ತಿಳಿಸ್ರಿ. ಯಾರಿಗಾದ್ರೂ ಈ ಸ್ಟೇಷನ್ ನಿಯರ್ ವಿಸಿಟಿಂಗ್ ಪ್ಲೇಸ್ ಯಾವ್ದಾದ್ರು ಇತ್ತು ಅಂತಂದ್ರೆ. ನಾ ಸರ್ಚ್ ಮಾಡಿದೆ, ನಂಗೆ ಯಾವುದು ಸಿಗಲಿಲ್ಲ. ಜಸ್ಟ್ ಒಂದ್ ಎರಡು ರೌಂಡ್ ಹಾಕಿ ಬರೋಣ ಬರ್ರಿ, ಇಲ್ಲೇ ಮುಂದ್ಕತ ಹೋಗಿ.
ಸೊ ಒಂದು ಅನ್ನ ಒಂದು ಸಾರಿ ಒಂದು ಅನ್ನ ಸಾರು ಹೇಳೇನ್ರಿ. ಸೊ ಊಟ ಮಾಡ್ಕೊಂಡು ಹೋಗೋಣಂತ ಸಿಟ್ ಆಗಿ. ಇನ್ನೂ ಭಾಳ ಸಮಯ ಐತೆ ನನಗೆ, ಈಗ ಮೂರು ಮೂವತ್ತ್ಮೂರು ಆತ. ಸೊ ನಿಮ್ಗೆ ಸಿಗ್ತಾನಂತ ಊಟ ಗೀಟ ಆದ್ಮ್ಯಾಗ ಸೆಟ್ ಆಗಿರಿ. ಈಗ ಮತ್ತೊಂದು ಟಿಕೆಟ್ ತೆಗ್ಸಿ ಆತ, ಬೆಳಗಾವಿ ಟು ಪುಣೆ, ಪುಣೆಯಿಂದ ಕೋಪರ್ಗಾಂವ. ನಾನು ಇಲ್ಲಿಂದನ ತೆಗ್ಸ್ಬೇಕಂತ ಮಾಡಿದ್ದೆ, ಅದು ಸೆವೆನ್ ಸೆವೆನ್ ತರ್ಟಿಗೇನೋ ಐತದ ಸೀದಾ ಕೋಪರ್ಗಾವಿಗೆ. ಆದ್ರೆ ಅದು ಭಾಳ ರಶ್ ಆಗುತ್ತಂತೆ. ಸೊ ರಶ್ ಆಗೋ ಕಾರಣಕ್ಕೆ ಇಲ್ಲಿಂದ ಪುಣೆ ಅಂದ್ರೆ ಬೆಳಗಾವಿಯಿಂದ ಪುಣೆ, ಪುಣೆಯಿಂದ ಕೋಪರ್ಗಾಂವ. ಸೊ ಹಂಗಾಗಿ ಪೂನಾಕ್ ಹೊಂಟನೀಗ. ಸೊ ಪುಣಾದಿಂದ ಹೋಗೋಣಂತ ಕೋಪರ್ಗಾವಿಗೆ. ಇಲ್ಲಿಂದ ಸೀದಾ ಸೀದಾ ಐತ್ರಿ ಟ್ರೈನ್ ಕೋಪರ್ಗಾವಿಗೆ ಐತಿ, ಡೈಲಿ ಒನ್ಸ್ ಅಷ್ಟ ಅದ. ಅದು ಸೆವೆನ್ ತರ್ಟಿಗೆ ಐತಿ. ಆದ್ರೆ ಸೆವೆನ್ ತರ್ಟಿಗೆ ಭಾಳ ರಶ್ ಆಗತ್ತಂತ. ಸೊ ಹಂಗಾಗಿ ಪುಣಾಕ್ ಹೊಂಟೈತಿ. ಸೊ ಈಗ ಟ್ರೈನ್ ಬಂದು ನಾ ಸಿಗ್ತಾನಂತ, ಸ್ಟಾರ್ಟ್ ಆಗಿರಿ.
ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು, ಡಡಡಡಡಡಡಡಡ. ನಡುವೆಲ್ಲೋ ಸುಮ್ಮ.
ಫುಲ್ ಮಖ ಯಾಕ ತಕೊಂಡ ಫುಲ್ ಫ್ರೆಶ್ ಆತ. ನನ್ನ ಟಿಕೆಟ್ ಇಲ್ಲ ಐತಿ ನೋಡ್ರಿ ಹಿಂದೆ. ಸೊ ಈಗ ಏನು ಮಾಡೋಣಪ್ಪ ಅಂದ್ರೆ ಈಗ ಐದು ಇಪ್ಪತ್ತಕ್ಕೆ ಐತಿ ಟ್ರೈನ್. ಸೊ ಈಗ ಆಗೈತಿ ಟೈಮು ಎಷ್ಟು ಅಂತಂದ್ರೆ ಎಷ್ಟಾಗೈತಿ ಟೈಮು, ನಾಲ್ಕು ಮೂವತ್ತೊಂದು ಆತ. ಸೊ ಪಟಾಪಟ ಐದು ಇಪ್ಪತ್ತಕ್ಕೆ ಟ್ರೈನ್ ಹತ್ತಿ ಪೂನಾಕ್ ಹೋಗಿ ಪೂನಾದಿಂದ ಹೋಗೋಣಂತ ಕೋಪರ್ಗಾಮಿಗೆ. ಸೊ ಪ್ರತಿಯೊಂದು ನಿಮ್ಮ ಜೋಡಿ ಪಿನ್ ಟು ಪಿನ್ ಶೇರ್ ಮಾಡ್ಕೋಬೇಕು ಆಸೆ ಐತೆ ನಂಗೆ. ಅದ್ರ ಸಂಬಂಧ ಎಲ್ಲಾನು ವಿಡಿಯೋ ಮಾಡಕತ್ತಾನೆ. ಸಿಗ್ತಾನಂತ ನಿಮಗೆ ಟ್ರೈನಿಗೆ ಹತ್ತಿದ ಮ್ಯಾಗ ಸ್ಟೇಟ್ ಆಗಿರಿ. ಈಗ ಟ್ರೈನ್ ಬರತತ್ರಿ, ಇನ್ನೇನು ಹತ್ತು ನಿಮಿಷ ಅಷ್ಟ. ಸೊ ಬಂತಪ್ಪ ಅಂದ್ರೆ ಹೋಗ್ಬೇಕೀಗ ಪೂನಾಕ. ನಿಮ್ಗೆ ಸಿಗ್ತಾನಂತ ಟ್ರೈನ್ ಹತ್ತಿದ ಮ್ಯಾಗ ಸ್ಟೇಟ್ ಆಗಿರ್. ಸೀಟ್ ಸಿಗುತ್ತಾ ಇಲ್ಲೋ ಅಂತಂತೇಳಿ ಡೌಟ್ ಐತಿ. ಅಲ್ಲಿಂದ ಮಾತ್ರ ಸೀಟ್ ಇದ್ದಿದ್ದಿಲ್ಲ, ಇಲ್ಲಿಂದ ಮಾತ್ರ ಸಿಕ್ಕಾಪಟ್ಟೆ ಜನ ಇರಬಹುದು, ಮೇ ಬಿ ಹತ್ಬೋದು. ರಶ್ ಭಾಳ ಐತಲ್ಲ ಮುಂದೆ. ಸೊ ನಿಮ್ಗೆ ಸಿಗ್ತಾನಂತ ಏನ ಅದೇನ ಕೆಲಸ ಆತಲ್ಲ ಅಲ್ಲಿಗೆ ನಾವು ಹೊಂಟಿದ್ದೀಗ, ಅಂದ್ರೆ ಸೇಮ್ ಟ್ರೈನಿಗೆನ. ಸೊ ನಿಮ್ಗೆ ಸಿಗ್ತಾನಂತ ಸ್ಟೇಟ್ ಆಗಿರಿ. ಸೊ ಈಗ ಟ್ರೈನ್ ಬಂತು ನೋಡ್ರಿಪ್ಪ. ಮಂದಿ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ಹೆಂಗ ಫುಲ್ ರಶ್ ಆಗ್ಬೋದು ಮಂದಿ. ಅಲ್ಲಿನೂ ಐತಿ ಮುಂದೆ, ಎಲ್ಲಿನೂ ಐತಿ. ಓ ಮೈ ಗಾಡ್, ಗದ್ಲ ನೋಡ್ರಿ ಒಂದ್ ಸ್ವಲ್ಪ ಇಲ್ಲ ಇದನ್ನ. ಅಯ್ಯೋ ಯಪ್ಪ, ಹೆಂಗ ಹೋಗುದು ಮರ ಈ ಟ್ರೈನಿಗೆ? ಗದ್ಲರ ಸಿಕ್ಕಾಪಟ್ಟೆ ಐತಿ. ನೆಕ್ಸ್ಟ್ ನೆಕ್ಸ್ಟ್ ಐತಿ ಬಿಡ್ರಿ, ಆರು ಇಪ್ಪತ್ತಕ್ಕೆ ಐತಿ ಟ್ರೈನ್. ಆದ್ರ ನಿಂತ್ಕೊಂಡು ಹೋಗುದು ಬಿಡ್ಬೇಕು ಪೂನಾ ಮಠ. ಸರ್ ಈ ಟ್ರೈನ್ನಾಗ ಮಾತ್ರ ಎಲ್ಲಿ ನಿಂದ್ರಾಕು ಜಾಗಿಲ್ಲ, ಆ ನಮೂನಿ ರಶ್ ಐತಿ. ಸೊ ಈಗ ಸಮಯ ಆಗೈತಿ ಎಷ್ಟಪ್ಪ ಅಂತಂತಂದ್ರ ಐದು ಐವತ್ನಾಲ್ಕು ಆತ. ಸೊ ಈಗ ಸಿಕ್ಸ್ ತರ್ಟಿಗೆ ಇನ್ನೊಂದು ಐತ್ರಿ ಟ್ರೈನ್ ಪೂನಾಕ. ಸೊ ಹಂಗಾಗಿ ಈ ಟ್ರೈನಿಗೆ ನಾವು ಹೋಗಂಗಿಲ್ಲ, ಇದೇನು ನೆಕ್ಸ್ಟ್ ಬರ್ತಲ್ಲ ಟ್ರೈನಿಗೆ, ಆ ಟ್ರೈನಿಗೆ ಹೋಗ್ಬೇಕಂತ ಮಾಡೀನಿ. ಸೊ ಗದ್ಲ ಮಾತ್ರ ಸಿಕ್ಕಾಪಟ್ಟೆ ಐತಿ. ಈ ಟ್ರೈನ್ ಮಾತ್ರ ಈಗ ಬಿಡ್ತ, ಸೇಮ್ ಟಿಕೆಟ್ ಬಟ್ ನೆಕ್ಸ್ಟ್ ಟ್ರೈನಿಗೆ ಹೋಗ್ಬೇಕಂತ ಅಕ್ಕಲಕೇನಿ. ಏನಾಕತ್ತ ಏನೋ ಗೊತ್ತಿಲ್ಲ ನೋಡ್ರಿಪ್ಪ. ಬರ್ರಿ ಫ್ರೆಂಡ್ಸ್, ಚಹಾ ಕುಡಿಯೋಣಂತೆ. ಚಹಾ ಕುಡ್ದು ನಾ ಸಿಗ್ತಾನಂತ ದಯವಿಟ್ಟು ಆಗಿರಿ.
One Hour later.
ಈ ಟ್ರೈನ್ ರಶ್ ಆಗಂಗಿಲ್ಲ ಅಂತ ಅಂತೇಳಿ ಮತ್ತೊಂದು ತಾಸು ಕುಂತೀರಿ. ಈ ಟ್ರೈನು ಭಾಳ ರಶ್ ಆಗಂಗೆ ಕಾಣ್ತೈತಿ. ಸಿಕ್ಕಾಪಟ್ಟೆ ಜನ ಆಗಲ್ಲ, ಹಂಗೆ ಸೇಮ್ ಜನ ಐತಿ. ಓ ಮೈ ಗಾಡ್, ಎಂತ ಬ್ಯಾಡ್ ಟೈಮ್ ನೋಡ್ರಿಪ್ಪ ನಂದು.
Two hours later.
So ಇಲ್ಲಿ ಇಡ್ಲಿ ತೊಗೊಂಡನ್ರಿಪ್ಪ, ಮೀರಜ್ ಇದೆ. ಮೀರಜ್ ಒಳಗೆ ಇಡ್ಲಿ ತೊಗೊಂಡೈತಿ. ಸೊ ನಿಮಗೆ ಸಿಗ್ತಾನಂತ ಮುಂದೆ ಟ್ರೈನ್ ಬಿಟ್ಟ ಮ್ಯಾಗ ಸೆಟ್ ಆಗೈತಿ.